ಸಿರಿಂಜು ನಾಲ್ಕೈದು ಜನ ತಗೊಂಡು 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 ಎಲ್ಲಾರ್ಗು ಎಚ್ ಐ ವಿ ಆಗ್ತಾ ಇದೆ.
ಕಾಲೇಜ್ ಹುಡುಗರೆಲ್ಲ
ಹಾಗಾಗಿ
ಸ್ಟೇಷನ್ಗೆ ಹೋಗಿದ್ದೇನಾ?
ಹಾಳಾಯ್ತವ್ರಣ್ಣ, ಇಲ್ಲ ಅಂತ
ಹ್ಞೂ,
ಕಾಲೇಜ್ ಹುಡುಗರು ಎಲ್ಲಿದ್ದಾರೆ?
ಇಲ್ಲ, ಕಾಲೇಜ್ ಹುಡುಗರು ಹಾಳಾಯ್ತವ್ರಣ್ಣ.
ಬೆಳಗ್ಗೆಯಿಂದ ಸ್ಟೇಷನ್ ಇದ್ದೆ ಸರ್.
ಹಾ,
ಎರಡು ಫೋನ್ ಇಸ್ಕೊಂಬ ಅಂತ ಕಳ್ಸಿದ್ರು ಅವ್ರ ಹತ್ರ ಸರ್.
ನೀನ್ ಹೆಂಗ್ ಬಂದೆ? ಹೊಸ ಬಟ್ಟೆ ತಗೊಂಡು ಹೆಂಗ್ ಬಂದೆ ಸರ್? ಹೊಸ ಬಟ್ಟೆ ತಗೊಂಡು
ಹೊಸ ಬಟ್ಟೆ ತಗೊಂಡೆ, ನಿಮ್ಮನ್ನ ನೋಡೋದಕ್ಕೆ ನೋಡ್ಬೇಕನ್ನೋದಕ್ಕೋಸ್ಕರ ಬಂದೆ. ಇಲ್ಲ ಅಲ್ಲೋ ಫೋನ್ ಇಸ್ಕೊಂಡು ಸ್ಟೇಷನ್ಗೆ ಹೋಗ್ತಾ ಇದ್ದೆ.
ಹೆಂಗ್ ನಂಬ್ತೀರಾ ಇವನ್ನ? ನಿಮ್ಗೆ ಗೊತ್ತಿಲ್ಲ ಸ್ಟೇಷನ್ ಅಲ್ಲಿ ಇರೋದು ಇವ್ರು?
ಬೇ ಒಂಚೂರು ಹಂಗೆ ಬೇ.
ಇಲ್ಲ ಇಲ್ಲ, ನೀನ್ ಇಲ್ಲೇ ಇರ್ಬೇಕು.
ನಿಮ್ಗೆ ನೋಡಿಲ್ಲ ಸ್ಟೇಷನ್?
ಏ ನಾನು ಓಡೋಗಲ್ಲ ಬೇಗ.
ನೀನ್ ಅವ್ರ ಜೊತೆ ಕೂಡ್ತಾನೆ ಕೂಡ್ತಾನೆ. ಕುತ್ಕೋಬೇಕಂತ ಕುತ್ಕೋ.
ಯಾಕೆ ಯಾವಾಗ ಕರ್ಕೊಂಡ್ಬಂದ್ರು?
ಪಾಪ ಹಂಗೇನೆ.
ಇವಾಗ ಬಂದಿದೆ ಸರ್, ಇವಾಗಿದ್ದೆ
ಸರ್, ಇಲ್ಲೇ ಇದೆ.
ಇದೇನು ಲಿಪ್ಸ್ಟಿಕ್ ಮಾಡ್ತಾ ಇದು?
ನಿನ್ನ ಹೆಸರೇನು? ಅದು ಇದು
ಕರೆಕ್ಟ್ ಸರ್.
ಇವನು ಇವರೇ ಸಪ್ಲೈಯರ್ ಅಂತೆ.
ನಿನ್ನ ಹೆಸರೇನಾ?
ನಿಮ್ಮನ್ನ ನೋಡ್ಬಿಟ್ಟು ಬಂದಿದೆ ಅಷ್ಟೇ ಸರ್. ಅವ್ರು ಫೋನ್ ಇಸ್ಕೊಂಬ ಅಂತ ಕಳ್ಸೋ. ನನ್ನ ಮಾತು ಸುಳ್ಳು ಹೇಳಿದ್ರೆ ಸೋರ್ಸ ಸರ್, ನೀವೇ ಕೇಳಿ ಸರ್ ಬೇಕಾದ್ರೆ.
ನಿನ್ನ ಹೆಸರೇನು?
ನನ್ನ ಮಾತು ಸುಳ್ಳು ಹೇಳಿದ್ರೆ ತಪ್ಪು ಸರ್, ತಪ್ಪಿದ್ರೆ ನಾನು ಏನಕ್ಕೆ ಸರ್ ಬರ್ತಾ ಇದ್ದೀನಿ? ನೋಡ್ಬೇಕಂತ ಬಂದೆ ಸರ್.
ಸ್ಟೇಷನ್ಗೆ ಏನಕ್ಕೆ ಹೋದೆ ನೀನು?
ಹಾಂ ಸರ್, ಬಾಯ್ ಅವ್ರನ್ನ ಹಿಡ್ಕೊಕೊಡ್ರಿ ಅಂತ.
ಎಲ್ಲಿದ್ದಾರೆ ಅವರು?
ಸಾ ನಿನ್ನ ಹೆಸರೇನಾ? ಏಯ್, ನಿನ್ನ ಹೆಸರೇನಾ?
ಸುಹಾಸ್ ಅಂತ.
ಸುಹಾಸ್ ಅಂದ್ಬಿಟ್ಟು ಯಾರೋ ಬಂದಿಲ್ಲ ಸರ್ ಸ್ಟೇಷನ್ಗೆ.
ಅಲ್ಲ, ಅದು ಕೇಳಿಸ್ಕೊ.
ಸುಹಾಸ ಅಂತ ಅಂದಪ್ಪ.
ಸುಹಾಸ ಸುಹಾಸ
ಹಾಂ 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 ಇಲ್ಲಿ
ಏಯ್ ಅಪ್ಪಣ ಫೋನು ಯಾರು ಹಿಡ್ಕೊಂಡು ಕೊಡೋದು?
ಸರ್, ಇವಾಗ ಓಯೋ ರೂಮ್ಗೆ ಹೋದೆ ನಾನು, ಕೇಳೋಣ ಅಂತ ಹೋದೆ ಬಸ್. ಅವರು ಬೇರೆ ಹೆಸರು ಕೊಟ್ಟವ್ರೋ ಏನು ಹೆಸರು
ಸೈಡ್ ಬಾ.
ಸರಿ ಬಿಡ.
ಕೊಟ್ಟವ್ರೋ ನಂಗೆ ಗೊತ್ತಿಲ್ಲ ಬಸ್. ಹೋಗಿ ಕೇಳಿದೆ ಬಸ್, ಅಲ್ಲಿ ಇಲ್ಲ ಅಂತ ಹೇಳ್ತಾರೆ.
ಹಾಂ ಅಷ್ಟು ನೀವು ಫೋಟೋ ಹೊಡ್ಬೇಕಾದ್ರೆ ಫೋನ್ ಅಲ್ಲಿ ಕಳಿಸಿ ಬೇಕಾದ್ರೆ ಫೋನ್ ಇಸ್ಕೊಂಬ ಅಂತ
ನನ್ನ ಮುಂದೆನೇ ಹೋದ್ರು ಬಸ್ ಅವರು.
ಎಲ್ಲಿಗೆ?
ಕೊಟ್ಟಿದ್ರೆ ನೀವೇನ್ ಬೇಕಾದ್ರೆ
ಎಲ್ಲಿದೆ ಓಯೋ ರೂಮು?
ಇಲ್ಲೇ
ಡಬಲ್
ವಿಡಿಯೋ ಮಾಡ್ಕೊಂಡು ಹೋಗಿ, ಹೋಗಿ
ಬಾಸ್ ಅವರು
ಎರಡು ಫೋನ್ ಕೊಟ್ಟಿದ್ದೀನಿ.
ಬಾಸ್
ಏ ಮೊನ್ನೆ ಕೇಸ್ ಮಾಡೋದಂತಲ್ಲ ಆ ಮೂರು ದಿವಸದ ಹಿಂದೆ.
ಇಲ್ಲ ಸರ್, ಮಾಡಿಲ್ಲ.
ವಿಡಿಯೋ ಮಾಡ್ಕೊಂಡು ಹೋಗು.
ನೀವು ಫೋಟೋ ಕಳಿಸಿ ಸರ್, ನಾನು ತಪ್ಪು ಮಾಡಿರಬೇಕಾ ಕೇಸ್ ಹಾಕಿ ಕಳಿಸಿ ಸರ್.
ಮತ್ತೆ ಯಾಕೆ ಯಾಕೆ ಬಂದೆ ಇಲ್ಲಿಗೆ ಮತ್ತೆ?
ಇವ್ರು ನೋಡಕ್ಕಂತ ಬಂದೆ,
ಬೇರೆ
ಮತ್ತೆ ಹೇಳ್ಬೇಕು ತಾನೆ ಅವ್ರಿಗೆ ಹಂಗೇನೆ.
ಹೇಳ್ದೆ ನಾನು. ಅವ್ರು ನಾನು ಈಚೆ ನಿಂತ್ಕೊಂಡು ನೋಡ್ತಾ ಇದ್ದೆ, ಒಳಗಡೆ ಬಾ ಅಂದ್ರು ಅದಕ್ಕೆ ಬಂದೆ.
ಏನ್ ಸರ್ ಇದೇನಿದು
ಸ್ಟೇಷನ್ಗೆ ಬಂದಿದ್ದ ಕೇಸ್ ಮಾಡಿ ಕಳ್ಸ್ಕೊಟ್ಟವ್ರು.
ಹಾ,
ಕೇಸ್? ಏನ್ ಕೇಸ್ ಸರ್ ಇದ್ರ ಮೇಲೆ?
ಏನ್ ಕೇಸಾಗಿ ಸಾಹೇಬ್ರು ಮಾತಾಡ್ತಾರೆ ಮಾಮೂಲಿ.
ಇಲ್ಲ, ಬಟ್ ಇವ್ರು ತಗೊಳ್ತಾರೆ ಟ್ಯಾಬ್ಲೆಟ್ ಸರ್, ಗಾಂಜಾ ಬೇರೆ, ಇದು ಟ್ಯಾಬ್ಲೆಟ್ ಅಲ್ಲ ಸರ್.
ಇದು ಟೈಡಾಲ್ ಅಂತ ಹೇಳಿ ಒಂದು ಟ್ಯಾಬ್ಲೆಟ್ ಸರ್.
ಟೈಡಾಲ್ ಅನ್ನೋ ಒಂದು ಟ್ಯಾಬ್ಲೆಟ್ ಎಲ್ಲಾ ಕಡೆ ಬೆಂಗಳೂರಲ್ಲಿ ಹಬ್ಬಿರೋದು.
ಬರೀ ನುಂಗ್ಕೋತಾ ಇಲ್ಲ, ನುಂಗ್ ನುಂಗ್ತಾ ಇಲ್ಲ. ಆ ಟ್ಯಾಬ್ಲೆಟ್ ಏನಿದೆ ಅದನ್ನ ನೀರೊಳಗಡೆ ಮಿಕ್ಸ್ ಮಾಡಿ ಅದನ್ನ ಸಿರಿಂಜ್ ಅಲ್ಲಿ ತಗೊಂಡು ಕೈಗೆ ಹೊಡ್ಕೋತಾವ್ರೆ.
ಬರೀ ಟ್ರೈ ಮಾಡಿ ಬನ್ನಿ,
ಅವ್ನ್ ಅವ್ನ್ ಎಲ್ಲಿ ಅವನು? ಅವನ್ ಕೈ ಅವನ್ ಮಕ ನೋಡಿ ಕೊಳ್ತೋಗೈತ ಒಂದು.
ನಡಿ.
ಸರ್, ಯುವಕರೆಲ್ಲ ತಗೊಂಡು ತಗೊಂಡು ಇದಾಗ್ತಿದೆ, ಹಾಳಾಗೋಗ್ತಿದಾರೆ ಸರ್.
ಇವಾಗ ಮೂರ್ ಮೂರ್ ನಾಲ್ಕು ದಿನ ಆಯ್ತು ಸರ್ ಇವಾಗ ನಿಮ್ಮಾನ್ಸಿಂದ ಟ್ರೀಟ್ಮೆಂಟ್ ತಗೊಂಡು. ಅದಕ್ಕೆ ಇನ್ನೊಂದ್ಸಿ ಮಾಡ್ಬೇಡ ಅಂದ್ಬಿಟ್ಟು ಇಲ್ಲೇ ಫೋಟೋ ಹೊಡ್ಬಿಟ್ಟು ಎರಡು ಫೋನ್ ಇಸ್ಕೊಂಡು ಸ್ಟೇಷನ್ ಹತ್ರ ಬಾ ಅಂದ್ರು.
ಸರ್, ಇದೇನಾಗಿದೆ ಟ್ಯಾಬ್ಲೆಟ್ ಸರ್ ಇದು
ಇವ್ರನ್ನ ನೋಡಕ್ಕೋಸ್ಕರ ಬಂದೆ.
ಏ ಇರ ಒಂದ್ ನಿಮಿಷ.
ಓಕೆ ಓಕೆ ಸಾರಿ.
ಟೈಡಲ್ ಅಂತ ಟ್ಯಾಬ್ಲೆಟ್ ಇದು ಇಡೀ ಬೆಂಗಳೂರು ಹಬ್ಬಿಟ್ಟಿದೆ. ಅದರಿಂದ ಅದರಿಂದ ಎಚ್ ಐ ವಿ ಹಾ
ಇರ್ತಾರಂತೆ ಜನ. ಮೊನ್ನೆ ರೈಡ್ ಮಾಡೋರಂತೆ ಇವರು ಓಯೋ ರೂಮಲ್ಲಿ ವಿತ್ ಬ್ಯಾಟ್ ಇರ್ತಾರಂತೆ.
ಅದರಿಂದ ಎಚ್ ಐ ವಿ ಆಯ್ತಾ? ಎಚ್ ಐ ವಿ ಆಗಿ ಎಲ್ಲ ಮಕ್ಕಳು ಸಾಯ್ತಾವ್ರೆ.
Hoysala one fifty answering sir.
ಅಟೆಂಡ್ ಮಾಡ್ತಾ ಇದೀವಿ ಸರ್, ಅಟೆಂಡ್ ಮಾಡ್ತಾ ಇದೀವಿ.
ಏಯ್ ಆಫ್ ಮಾಡೋ, ಏಯ್ ಆಫ್ ಮಾಡು. ಹಾಂ, ಇದು ಸರ್ ಸುಮ್ಮನೆ ಕೇಸ್ ಮಾಡಿದ್ರೆ ಅಲ್ಲ ಸರ್, ಇದು ಸೀರಿಯಸ್ ಆಗಿ ತಗೊಂಡ್ರೆ ಮಾತ್ರ ಸಾಧ್ಯ ಸರ್. ಇದು ಇವಾಗ ನೀವು ಒಂದು ಗಾಂಜಾ ಕೇಸ್ ಹಾಕಿ ಕಟ್ತೀರ ಅಷ್ಟೇ ಅವನಿಗೆ. ಅವ್ನು ಗಾಂಜಾ ಅಲ್ಲ, ಅವನು ಟೈಡಲ್. ಅವನು ಗಾಂಜಾ ಹಳೇದಾಗೋಯ್ತು ಬೆಂಗಳೂರಿಗೆ. ಇದು ಟೈಡಲ್ ಅಂತ ಎಚ್ ಐ ವಿ ಆಗೋ ಚಾನ್ಸಸ್, ಆಮೇಲೆ ಕೈ ಮೈಕೈ ಎಲ್ಲ ಕೊಳ್ತೋಗುವಂಥ ಚಾನ್ಸಸ್ಸು, ಚಿಕ್ಕ ವಯಸ್ಸಿಗೆ ಸತ್ತೋಗುವಂಥ ಚಾನ್ಸಸ್ ಇದು.
ಸರ್.
ಇಲ್ಲಿ ಯಾಕೆ ಬರಕೋದ ನೀನು?
ಎರಡು ಫೋ ಅವ್ರು ಹೇಳಿದ್ರು ಸರ್ ಫೋನ್ ಇಸ್ಕೊಂಬ, ಎರಡು ಫೋನ್ ಅದು ಕಳ್ತನ ಫೋನ್ ಅಂತ.
ಏಯ್ ಅವನೆಲ್ಲದ ಅವನು ಕುಂಟ ಅವನು
ಎರಡು ಫೋನ್ ತಗೊಂಡೋಗಿ ಕೊಟ್ಟಿದ್ದೀನಿ.
ಅವನೇ ಇವನೇನು ಹೇಳ್ತಾನೆ ಅವನಿಗೆ?
ಹಾಂ
ಸುಮ್ಮನೆ ಹಿಡ್ಕತಾ ಇರೋದು.
ನೀನೇನಪ್ಪ
ಬಿಡು ಬಿಡು, ಅವ್ನ ಕೈ ಬಿಡು, ಬಿಡು, ಕೈ ಬಿಡು,
ಇದು? ಏಯ್ ಓಯೋಲೆಲ್ಲ ಇರೋದು ಓಯೋಲಿ.
ಅವ್ನ್ ಶರ್ಟ್ ಮುಟ್ಟಿ, ಅವ್ನ್ ಮೈ ಮುಟ್ಬಿಡಿ ಅವ್ನಿಗೆ. ಎಚ್ I V ಗಿಚ್ I V ಇರುತ್ತೆ ಅವನಿಗೆ.
ಬಿಡು ಬಿಡು, ಅಲ್ಲೇ ಕುತ್ಕೊಳ್ಳ, ಅಲ್ಲೇ ಇರು, ದೂರ ಬನ್ನಿ ಸರ್.
ಇವನು ಬಂದು ನನ್ಗೆ ಹೇಳ್ದ ಬಾಸ್, ಇವನು ಈ ಥರ ಹಿಂಗೆ ಹಿಂಗೆ ಅಂತ.
ಹ್ಞೂ
ಅದಕ್ಕೆ ನಾನು ಅಲ್ಲೋಗಿ ಚೆಕ್ ಮಾಡಿದೆ ಬಾಸ್, ಅವ್ರ ಹೆಸ್ರಲ್ಲಿ ಇಲ್ಲ ಅಲ್ಲಿ.
ಇಲ್ಲೇ ಇಲ್ಲೇ ಫೋನ್ ಹೊಡ್ಕೊಂಡು ಹೋಗಿ ಹಿಡ್ಕೊಂಬಂದು ಕೊಡು ಅಂದ್ರೆ ಅದಕ್ಕೇನೆ ಯಾರ ಯಾರು ಯಾರಿಗೂ ಬಸಾರ್ ಮಾಡ್ಬೇಡ, ಒಬ್ಬನ್ ಮಾತ್ರ ಈಗ ಗೊತ್ತಿರೋದು ಹಿಡ್ಕೊಂಬಂದ್ರೆ.
ಹ್ಞೂ
ಅದಕ್ಕೇನೆ ಎರಡು ಫೋನ್ ಕೊಟ್ಟ, ಇನ್ನ ಎರಡು ಫೋನ್ ಐತೆ ಅಲ್ಲೈತೆ ಅವ್ರ ಮನೇಲಿ.
ಎಲ್ಲೈತೆ?
ಕ್ಷಮಿಸಿ.
ಹೊರಗಡೆ ಬಾಗ್ಲಾಕಿಲ್ಲ ಮನೆ,
ಬೀಗ ಹಾಕೈತೆ,
ಬೀಗ ಹಾಕೈತೆ ಬಾಸ್.
ಹೆಂಗ್ ತೆಗಿತೀಯ? ಕಳ್ತನ ಮಾಡ್ತೀಯ?
ಬೀಗ ಅದು ಹೇಳ್ಬಿಟ್ಟು ಬಂದೆ ಅವ್ರಿಗೆ, ಬೀಗ ಹಾಕೈತೆ ಸರ್ ಅಂತಲ್ಲ. ಸಾಯಂಕಾಲ ಟೈಮ್ ಇಸ್ಕೊಂಡಿದ್ದೀನಿ,
ಹಾಂ
ಅದಕ್ಕೆ ಟೈಮ್ ಕೊಡೋರು ಬಾಸ್, ಏನೋ ಒಂದು ಮಾಡು ಹಿಡ್ದು ಕರ್ಕೊಂಡು ಕೊಡು ಅಂತ ಹೇಳಿದ್ರು ಬಾಸ್.
ಎರಡು ಎರಡು ಕೊಟ್ಟಿದ್ದೀನಿ, ಎರಡು ಫೋನ್ ಕೊಟ್ಟಿದ್ದೀನಿ.
ಈಗ ದುಡ್ಡು ಯಾರು ಕೊಟ್ರು ನಿಮ್ಗೆ ಸ್ಟೇಷನ್ ಒಳಗಡೆ ಐತಲ್ಲ ಬಟ್ಟೆ ತಗೊಳಕ್ಕೆ?
ನಂದೇ ಸರ್ ಕಾಸು.
ಇವನ್ ಫಸ್ಟ್ ಕಾ ಬಟ್ಟೆ ತಗೊಂಡೆ, ಆಮೇಲೆ ಇವನ್
ಹ್ಞೂ
ಬಟ್ಟೆ ತಗೊಂಡ್ ಬಂದೆ, ನೀವು ಯಾರೋ ಹೇಳಿದ್ರು ನೀವು ಬಂದಿದ್ದೀರಾ ಅಂತ, ಅದಕ್ಕೆ ಅಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ದೆ.
ಬಂದಿದೆ ಬಾಸ್.
ತಪ್ಪು ಮಾಡಿದ್ರೆ ಓಡಾಕ್ಬಿಡ್ತಾ ಇದೆ ಸರ್.
ನೋಡೋಣ
ಇರ್ಲಿ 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 ಇರ್ಲಿ, ಅವ್ರಿಗೆ ಗೊತ್ತಿದೆ ಏನು ತಪ್ಪು ಮಾಡಿದ್ದೆ ಅಂತೆಲ್ಲ ಹೇಳ್ತಾರೆ ಹುಡುಗರಲ್ಲಿ.
ಏಯ್ ನಿಂತ್ಕೊ ಆ ಕಡೆ.
ಈಗ ಲಕ್ಷ್ಮಿ ಎಲ್ಲಿರ್ತಾರೆ?
ಇಲ್ಲೇ ಇದ್ದಾಳೆ ಸರ್, ಅಲ್ಲೇ ಒಳಗಡೆ ಮನೇಲೇ ಇರ್ತಾಳೆ ಸರ್,
ಮನೇಲಿದ್ದಾಳೆ.
ಬಾಸ್, ನನಗೆ ಗೊತ್ತಿರಂಗೆ ಬಾಸ್
ಸ್ನಾನ ಮಾಡ್ತಾಳಂತೆ.
ಬಾ
ಒಂದು ಫಿಲಮ್ಗೆ ಹೋಗಿರ್ತಾರೆ ಬಾಸ್, ಇಲ್ಲ
ಬಾಮ್ಮ, ಲಕ್ಷ್ಮಿ ಸ್ನಾನ ಮಾಡ್ತಾಳೆ.
ತೊಗೊಳ ಬಟ್ಟೆ ಲೈ.
ನೆಕ್ಸ್ಟ್ ಬೇಗ ಬಂದಿದ್ರಾ?
ಬರ ಬರ ಬರ.
ಗಾಡಿ ಬಂದಿದೆಯಾ?
ಹಾಕೊಳ್ರಿ ನಮ್ಗೆ ಹಾಕೊಳ್ರಿ.
ಗಾಡಿ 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 ಇದೆ.
ಏಯ್ ತೊಗೊಳ ಅದು ಬಟ್ಟೆ.
ಲಕ್ಷ್ಮಿ ಮನೆ
ಗಾಡಿ ಅಲ್ಲಿದೆ, ದುನಿಯಾ ವಿಜಯ್ ಸರ್ ಮನೆ. ಕಾರಲ್ಲಿ ಬಂದಿರೋ ಕಾರಲ್ಲಿ.
ಹಾಂ, ಹಿಂಗಿಂದ ಹಿಂಗೆ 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 ಹೋಗ್ತೀನಿ ಮಾಮೂಲಿ.
ಲಕ್ಷ್ಮಿ ಮನೆ ಎಲ್ಲಿ ಕೇಳ್ಬೇಕಾದ್ರೆ ಅಲ್ಲಿ ಕರ್ಕೊಂಡು ಹೋಗ್ತಾವ್ರೀಗ ನೋಡು ನೋಡಿ ಎಲ್ಲಿದ್ದಾನೆ ಅವನಿಗೆ ಅವನೇನು ಬೇರೆ ಹೇಳ್ಬಿಡ್ತಾರೆ ಅವನಿಗೆ.
ತೀರ ನಮ್ಗೆ ಒಳಗಡೆನೆ ಬರ್ತಾರೆ ಅಣ್ಣ. ಈ ಫ್ಯಾಮಿಲಿ ಅಣ್ಣ, ಎಲ್ಲಾರು ಹಿಡ್ಕೊಂತ ಇದಾರೆ ಅಣ್ಣ.
ಲಕ್ಷ್ಮಿ ಲಕ್ಷ್ಮಿ ಏನ್ ಮಾಡ್ತಾರೆ ಈಗ? ಲಕ್ಷ್ಮಿ ಲಕ್ಷ್ಮಿ ಏನ್ ಮಾಡ್ತಾರೆ ಈಗ?
ಯಾರಪ್ಪ ಲಕ್ಷ್ಮಿ ಅದು?
ನೀವು ಹೊಡ್ಬಿಡಿ ಅಣ್ಣ ಬೇಕಾರೆ, ಬೇಜಾರಿಲ್ಲ
ಆಯ್ತು ಬರಲೇ, ಡ್ರಾಮಾ ಮಾಡ್ಬೇಡಲೇ. ಲಕ್ಷ್ಮಿ ಏನ್ ಮಾಡ್ತಾರೆ?
ಲಕ್ಷ್ಮಿ ಯಾರಪ್ಪ ಅದು ಹೇಳಪ್ಪ ನೀನು.
ಲಕ್ಷ್ಮಿ ಏನ್ ಮಾಡ್ತಾರೆ?
ಮಾಡ್ತಿಲ್ಲ.
ಲೈವ್ ಅಲ್ಲಿ ಇದ್ದೀನಿ.
ಹ್ಮ್ ಹೌದಾ?
ಇವಾಗ ಯಾವಾಗಿದೆ ಬೆಳಗ್ಗೆಯಿಂದ ಇದೆ.
ಒಂಚೂರು
ಲಕ್ಷ್ಮಿ ಮಾಡಿದ್ದ ನೀನು?
ಯಾರಿಗೆ ಇಲ್ಲ, ಕಾಸು ಹಾಕ್ಬಿಡ್ತಾರೆ ಅಂತ ಏನು ಹೇಳಿಲ್ಲ.
ಲಕ್ಷ್ಮಿಗೆ ಹಾಂ
ಸೈಲೆಂಟ್ ಆಗಿ ಹೋಗಿ ಅವ್ರಿಗೆ ಫೋನ್ ಮಾಡೋಣ ಅಂತ ಬಂದೆ.
ಹಾಂ, ಸ್ನಾನ ಮಾಡ್ತಾರೆ ಅಂತಾರೆ
ಇಲ್ಲ, ಹುಡುಗರು ಹೇಳಿದ್ರು ಸ್ನಾನ ಮಾಡ್ತಾರೆ ಅಂತ.
ಅವ್ರು ಹೆಂಗ್ ನೋಡ್ತಾರೆ ಸ್ನಾನ ಮಾಡ್ತಾರೆ?
ಇಲ್ಲ ಸರ್, ಹಂಗೆ
ಗಾಡಿ ತೆಗಿಬಾ ಕುಡಿ, ಒಂದು ಗಾಡಿ ಟೂ ವೀಲರ್
ಗಾಡಿ
ಟೂ ವೀಲರ್ ಗಾಡಿ ಅಲ್ಲ ಅಲ್ಲ, ಮನೆ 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 ಅಲ್ಲ, ಮನೆ ಇಲ್ಲ. ಹೆಂಗ್ ಹೋಗ್ಬೇಕು ಅದಕ್ಕೆ?
ಅಣ್ಣ ಹಿಂಗಿಂದ ಅಣ್ಣ ಶಾರ್ಟ್ ಕಟ್ ಹಿಂಗೆ ಹೋಗ್ಬೋದು, ರೋಡಿಂದ ಹಿಂಗ್ ಬರುತ್ತಣ್ಣ.
ಈ ಶಾರ್ಟ್ ಕಟ್ ಅಂತ ಹೋಗೋಣ ಬಿಡು.
ಇದು ಹಾರ್ಕೊಂಡು ಹೋಗ್ಬೇಕು. ಇಲ್ಲ ಇಲ್ಲ, ಕಾಂಪೌಂಡ್ ಕಟ್ಟವ್ರೆ, ಕಾಂಪೌಂಡ್ ಕಟ್ಟವ್ರೆ.
ಬನ್ನಿ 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 ಬನ್ನಿ. ವಾಕಬಲ್ ಡಿಸ್ಟೆನ್ಸ್ ಅಥವಾ ಎಲ್ಲಿದೆಯಂತೆ?
ಪಕ್ಕ ರೋಡ್ ಸರ್, ಇಲ್ಲಿಂದ ಸ್ಕೂಲಿಂದ ಪಕ್ಕ.
ಪಕ್ಕದ ರೋಡನಾ? ಏನೊಂದು ಹೊಯ್ಸಳ ಬಂತು ನೋಡಿ. ಫೋನ್ ನೆಕ್ಸ್ಟ್ ಲೆವೆಲ್ಗೆ ಹೋಗಿದೆ.
ಟೂ ವೀಲರ್
ಇದ್ರಲ್ಲಿ ಬರ್ರಿ ಸರ್, ಇದ್ರಲ್ಲಿ ಇದ್ರಲ್ಲಿ ಮುಂದಕ್ಕೆ ಬಾ, ಮುಂದಕ್ಕೆ ಬರೇನು.
ಕುಡಿ, ಒಂದು ಗಾಡಿ ಬಾ.
ಬನ್ನಿ ಬಸ್.
ಏನಾಯ್ತು ಅಂತ
ಎಲ್ಲ ಗೊತ್ತು, ಇವಾಗ ಬರ್ತಾವ್ರೆ. ಅವಳೆ ಅವಳೆ
ನಿಮ್ಗೆ ನಿಮ್ಗೆ ಗೊತ್ತಾ? ರೂಟ್ ಗೊತ್ತಾ? ಇರಿ, ಅವ್ರ ಮುಂದೆ ಬರ್ಲಿ, ಅವ್ರ ಮುಂದೆ ಬಂದ್ಬಿಡ್ಲಿ ಇರಿ.
ಬಸ್ ಬಂದೆ ಬನ್ನಿ.
ಹಾ, ನಡೀರಿ ನಡಿ. ಸ್ನೇಹಿತರೆ, ಅವ್ರು ಯಾರೋ ಲಕ್ಷ್ಮಿ ಅಂತೆ, ಅವರೇನೆ ಡ್ರಗ್ ಪೆಡ್ಲರ್ ಅಂತೆ, ಮೇಯ್ನು ಕಿಂಗ್ ಪಿನ್ ತರ. ಎಲ್ರು ಎಲ್ಲಾ ಮಕ್ಳಿಗೂ ಈ ಒಂದು ಟೈಟಲ್ ಅನ್ನೋ ಮಾತ್ರೆ ಕೊಟ್ಕೊಂಡು ಅವ್ರ ಮನೆಗೆ ಹೋಗ್ಬಿಟ್ಟು ಡೈರೆಕ್ಟ್ ರೈಡ್ ಮಾಡ್ತಿದೀವಿ. ನೋಡೋಣ ಅದ್ ಹೇಗ್ ಹೋಗುತ್ತೆ ಅಂತ.
ಗಾಡಿಗೆ ಬರ್ಬೋದು ಬನ್ನಿ.
ಬಟ್
ಯಾವ್ದು ಮನೆ ಓಪನ್ ಆಗಿದೆ.
ನೀನು ಒಳಗಡೆ ಇದೆಯಾ ಅಂತ ಗೊತ್ತು, ತೆಗಿರಿ ಅಕ್ಕ. ಒಳಗಡೆ ಇದ್ದಾರೆ ಸರ್, ಒಳಗಡೆ ಇದ್ದಾರೆ ಸರ್, ಹಂಡ್ರೆಡ್ ಪರ್ಸೆಂಟ್ ಒಳಗಡೆ ಇದ್ದಾರೆ sir.
ಬೇರೆ ಹುಡುಗರು ಇಲ್ಲ
Phone number phone number ಬಾಯಲ್ಲೈತೆ sir, switch off ಬರ್ತೈತೆ.
ಏನು ಅಕ್ಕನ ಹೆಸರು ಒಂದ್ಸಲ ಹೇಳಿ.
ಲಕ್ಷ್ಮಿ.
ಹಾ ಹಾ, ಏನ್ ಏನ್ ಮಾಡ್ತಾರ ಅವರು?
ಲಕ್ಷ್ಮಿ. ಡ್ರಗ್ ಮಾಮೂಲಿ ಮಾ ಟ್ಯಾಬ್ಲೆಟ್ ಮಾಡ್ತಾರೆ.
ಓಕೆ.
ಎಲ್ಲಿಂದ ತರ್ತಾರೆ ಇವರು?
ಅಲ್ಲಿಂದ ಕತ್ರಗುಪ್ಪೆ.
ಕತ್ತರಿಗುಪ್ಪೆ ಯಾವ ಮೆಡಿಕಲ್ ಸ್ಟೋರ್?
ಅಭಿನವ್ ಮೆಡಿಕಲ್.
ಒಳಗಡೆ ಇದ್ದಾರೆ ಅಂತ ಹೆಂಗ್ ಗೊತ್ತು?
ಒಳಗಡೆ ಇದ್ದಾರೆ. ಇವಾಗ ಹುಡುಗರು ಹೇಳಿದ್ರು ಸ್ನಾನ ಮಾಡ್ತಾರೆ ಅಂತ. ಅದೇ ಪೊಲೀಸರು ಹೇಳಿದ್ರಲ್ಲ, ಎರಡು ಫೋನ್ ಎತ್ಕೊಂಬಂದು ಕೊಡು ಅಂದ್ರಲ್ಲ, ಅದಕ್ಕೆ ನಾವು ಓಡಿದ್ದಾರೆ.
ಒಂಚೂರು ಆಚೆ ಹೋದ್ರು ಏನೋ ಮಾತಾಡ್ತಾವ್ರೆ ಇಲ್ಲಿ.
ಹಾಂ, ಯಾರಿಗೂ ಮಾತಾಡಿ.
ಹ್ಞೂ ನಮ್ಮ ಅಮ್ಮ ಅಕ್ಕ ತೆಗೀರಿ ಅಕ್ಕ, ಬೀಗನೇ ಹೊಡೆದಾಕ್ತಾರೆ. ಇರಿ ಸರ್, ಒಂದೇ ನಿಮಿಷ, ನಿಮಗೆ ಎವಿಡೆನ್ಸ್ ತೋರಿಸ್ತೀನಿ ಇರಿ ಸರ್.
ಏ ನನಗಿಲ್ಲಿ ವಿಡಿಯೋ ಬೇಕು.
ಬನ್ನಿ ಬನ್ನಿ.
ಬನ್ನಿ ಬನ್ನಿ. ತಗೊಳ್ಳಿ ಸರ್.
ಏನಿದ್ ಸ್ಮೆಲ್ಲು ಯಪ್ಪ.
ಏಯ್, ಒಂದ್ ನಿಮಿಷ ಈ ಕಡೆ ಬರ್ರಪ್ಪ ಎಲ್ಲ ಒಂದ್ ನಿಮಿಷ.
ಇಲ್ಲೇ ಇರ್ತಾರೆ ಸರ್, ಹತ್ತು ಜನ ಹುಡುಗರು ಯಾವಾಗಲೂ ಕೂತ್ಕೊಂಡಿರ್ತಾರೆ. ನನ್ನ ಮನೆ ಹತ್ರ ಬರಲ್ಲ, ನಾನು ಅಷ್ಟೇ ಅಲ್ಲಿ ಅಲ್ಲೇ ನಿಂತ್ಕೊಂಡು ಮಾತಾಡಿಸ್ಬಿಟ್ಟು ಹೋಗ್ತೀನಿ ಸರ್.
ಹಾಂ, ಈ ಅಮ್ಮ ಪೆಡ್ಲರಾ?
ಪೆಡ್ಲರು ಸರ್, ಪೆಡ್ಲರು ಸರ್.
ಪೆಡ್ಲರ ಇವರು
ಅವ್ರು ಎಲ್ಲಿ ಇಸ್ಕೊಂತಾರೆ ಅಂತಾನು ಗೊತ್ತು ಸರ್ ನನಗೆ.
ತಂದು ಎಷ್ಟಕ್ಕೆ ಮಾರ್ತಾರೆ?
ಅವ್ರ ಹತ್ರ ಗಾಡಿ ಇಲ್ಲ ಅಂತ ನನ್ನ ಹತ್ರ ಕರ್ ನನ್ನ ಜೊತೆ ನನ್ನ ಹತ್ರ ಗಾಡಿ ಐತೆ ಅಂತ ಕರ್ಕೊಂಡೋಗಿರು ಸರ್ ಅಷ್ಟೇ.
ಹಾಂ, ಎಷ್ಟು ಎಷ್ಟಕ್ಕೆ ಮಾಡ್ತಾರೆ ತಂದು?
ಟೂ ಹಂಡ್ರೆಡ್ ರುಪೀಸಿಗೆ ಮಾಡ್ತಾರೆ ಸರ್.
ಒಂದ್ ಟ್ಯಾಬ್ಲೆಟ್.
ಎಲ್ಲಿಂದ ತರ್ತಾರೆ?
ಒಂದು ಟ್ಯಾಬ್ಲೆಟ್. ಅಭಿನವ್ ಮೆಡಿಕಲ್ ಅಂತ ಸರ್, ಕತ್ರಗುಪ್ಪೆ.
ಕತ್ರಗುಪ್ಪೆ ಅಭಿಮಾನ ಮೆಡಿಕಲ್.
ಹ್ಞೂ, ಹೇಳಿದ್ದೀನಿ ಸರ್ ಎಲ್ಲ.
ಹಾಂ.
ಹ್ಞೂ, ಮತ್ತು ಬೈನ್ಪಾಳ್ಯದಲ್ಲೂ ಮಾಡ್ತಾರೆ ಸರ್.
ಯಾವ ಮೆಡಿಕಲ್ಸು?
ಅದು ಹೆಸರು ಗೊತ್ತಿಲ್ಲ.
ಹಾಂ.
ಕನಕಪುರ ರೋಡ್ ಇರ್ಬೇಕು ಅದು. ಕನಕಪುರ ರೋಡ್ ರೈಟ್ ಇಟ್ಕೊಂಡ್ರೆ ಅಲ್ಲೇ ಬೈನ್ ಬಳ್ಳಿ ಇರೋದು.
ಹ್ಞೂ.
ಹಾ, ರಘುನಳ್ಳಿ ಅಲ್ಲೇ ಅಲ್ಲೇ ಇರೋದು.
ಸರ್
ಬೈನ್ಬಳ್ಳಿ ಅಂದ್ರೆ ಅಲ್ಲೇ ಇರೋದು. ಕನಕಪುರ ರೋಡು ಬೈನ್ಬಳ್ಳಿಯ.
ಲಕ್ಷ್ಮಿ ಒಳಗಡೆ ಬರ್ತಾ ಇಲ್ಲ ಸರ್.
ಸರ್ ಬನ್ನಿ ಬನ್ನಿ
ತಲಘಟ್ಟಪುರ ಬಿಟ್ಟು ಮುಂದೆ, ತಲಘಟ್ಟಪುರ
ಈಗ ಹೊರಗಡೆ ಇದ್ದಾರ ಅವರು?
ಇದ್ದಾರೆ ಸರ್ ಒಳಗಡೆ.
ಬಿಟ್ಟು ಮುಂದೆ.
ಮತ್ತೆ ಬೀಗ ಯಾರು ಹಾಕಿದ್ರು?
ಅದೇನೆ ಬೀಗ ಬೀಗ ಫೋನ್ ಇಸ್ಕೊಂಬ ಅಂತ ಕಳ್ಸಿದ್ರಲ್ಲ, ಅದಕ್ಕೇನೆ ಈ ಥರ ಬೀಗ ಹಾಕೊಂಡವ್ರೆ ಒಳಗಡೆನೆ.
ಓ, ಹೊಡೆಯಂಗಿಲ್ಲ, ಅದು ಟ್ರೆಸ್ಪಾಸ್ ಆಗ್ಬಿಡುತ್ತೆ.
ಹೌದು. ಸಪ್ಲೈಯರ್ ಅದು ಹಾಕೊಂಡೋಗಿರ್ಬೋದು.
ಇಲ್ಲ ಇಲ್ಲ, ಒಳಗಡೆ ಇಲ್ಲ. ನಾನು ಸುಳ್ಳು ಹೇಳ್ತಾ ಇದ್ದಾನೆ.
ಈಗ
ಒಳಗಿಲ್ಲ, ಬೀಗ ಹಾಕೊಂಡು ಹೋಗ್ತಾರೆ. ಸುಮ್ಮನೆ ಹೇಳ್ತಾ ಇದ್ದಾನೆ ನಾವು.
ಸರ್.
ಅವನು ಇದ್ದ ಕಡೆ ವಿಡಿಯೋ ಮಾಡ್ತಾನೆ. ಹ್ಞೂ.